ನಾಳೆ ದಿನಾಂಕ ಒಂಬತ್ತರಂದು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಆರರವರೆಗೆ ಹುಬ್ಬಳ್ಳಿ ಧಾರವಾಡ ಸಂಪೂರ್ಣ ಬಂದ್ ಮಾಡಲು ನಾವು ಈಗಾಗಲೇ ನಿರ್ಧರಿಸಿದ್ದೇವೆ.
ಸಂಸತ್ ಭವನದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರುವಂಥ ಅವರು ಕೂಡ ಒಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಕೀಳುಮಟ್ಟದ ಮಾತನಾಡಿದಾರಲ್ಲೇ, ಇದು ಬಲವಾಗಿ ನಾವು ಎಲ್ಲ ಸಂಘಟನೆಯ ಒಕ್ಕೂಟದಿಂದ ಖಂಡಿಸ್ತೀವಿ. ಯಾಕಂದ್ರೆ
ಸರ್, ಇತ್ತೀಚೆಗೆ ದೆಹಲಿಯಲ್ಲಿ ನಡೆದಂಥ ಸಂಸತ್ನ ಅಧಿವೇಶನದಲ್ಲಿ ದೇಶದ ಗೃಹ ಸಚಿವರಾದ ಸನ್ಮಾನ್ಯ ಅಮಿತ್ ಶಾ ಅವರು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಏನೋ ಒಂದು ಹೇಳಿಕೆ ನೀಡಿದ್ರು. ಆ ಹೇಳಿಕೆಯನ್ನು ಖಂಡಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅನುಯಾಯಿಗಳು ಮತ್ತು ಅವರ ಬೆಂಬಲಿಗರು ಸೇರಿದಂತೆ ಇನ್ನಿತರ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನಾಳೆ ದಿನಾಂಕ ಒಂಬತ್ತರಂದು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಆರರವರೆಗೆ ಹುಬ್ಬಳ್ಳಿ ಧಾರವಾಡ ಸಂಪೂರ್ಣ ಬಂದ್ ಮಾಡಲು ನಾವು ಈಗಾಗಲೇ ನಿರ್ಧರಿಸಿದ್ದೇವೆ. ಅದರಂತೆ ಅದರಂತೆ ಏನು ಬೆಳಗ್ಗೆ K S R T C bus ಇರ್ಬೋದು, ರೈಲ್ವೆ ಇರ್ಬೋದು ಮತ್ತು ಎಲ್ಲ ವ್ಯಾಪಾರಿ ಮುಂಗಟ್ಟು ಇರ್ಬೋದು, ಅವೆಲ್ಲ ಬಂದ್ ಮಾಡಿಸ್ತಕ್ಕಂಥ ಕೆಲಸ ಎಲ್ಲ ವಿವಿಧ ಸಂಘಟನೆಗಳು ಅಧ್ಯಕ್ಷ ಪದಾಧಿಕಾರಿಗಳು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅದರಂತೆ ನಾವು ಗೋಕುಲ್ ರೋಡ್ ಏರ್ಪೋರ್ಟ್ಲಿಂದ ನಾವು ಬರ್ತಾ ಇದ್ದೀವಿ ಮತ್ತು ಪಿ ಬಿ ರೋಡ್ ಇರ್ಬೋದು, ದಾಜಿಬಾನ್ಪೇಟೆ ಇರ್ಬೋದು, ಶಾ ಬಜಾರಿಂದ ಇರ್ಬೋದು ಅಥವಾ ಗಬ್ಬೂರ್ ಕ್ರಾಸಿಂದ ಇರ್ಬೋದು, ಸ್ಟೇಷನ್ ರೋಡ್ ಇರ್ಬೋದು, ಗೋಪನಕೊಪ್ಪ, ಬೆಂಗೇರಿ, ಕೇಶಾಪುರ, ದೇಶಪಾಂಡೆ ನಗರ ಪ್ರತಿಯೊಂದು ಭಾಗದಿಂದನೂ ಅವರದೇ ಆದಂಥ ಸಂಘಟನೆ ಮೂಲಕ ಅವರು ಬಂದ್ ಮಾಡಿಸ್ಕೊಂಡು ಬರ್ತಕ್ಕಂಥದ್ದನ್ನು ಎಲ್ಲರೂ ಜವಾಬ್ದಾರಿ ತಗೊಂಡಿದ್ದಾರೆ. ಅದರಂತೆ ನಾವು ಬಂದ್ ಮಾಡಿಸ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ನಮ್ಮ ಮಾನ್ಯ ಜಿಲ್ಲಾ ಆಡಳಿತದಲ್ಲಿ ವಿನಂತಿ ಮಾಡ್ಕೊಂಡಿದ್ದು ಅಂತಂದ್ರೆ, ಎಲ್ಲಿ ಒಂದು ಹಣ ಅಹಿತಕರವಾದಂಥ ಘಟನೆಗಳು ನಡೆದಂತೆ ನಾವೆಲ್ಲ ಎಚ್ಚರಿಕೆ ವಹಿಸಿದ್ದೇವೆ. ಆದ್ರೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆ ಕಾಲೇಜಿಗೆ ಹೋಗ್ತಕ್ಕಂಥದ್ದನ್ನ ಸ್ವಲ್ಪ ಅವ್ರಿಗೆ ಬಿಡುವು ಕೊಟ್ಟು ರಜಾ ಘೋಷಣೆ ಮಾಡಿದ್ರೆ ಬಹಳ ಒಳ್ಳೆಯದಂತೆ ಈ ಮೂಲಕ ನಾನು ಸಂಘಟನೆ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಂತೀನಿ. ಮತ್ತು ಈ ಹೋರಾಟ ಶಾಂತ ರೀತಿಯಿಂದ ಮತ್ತು ಅಹಿಂಸಾತ್ಮಕವಾದಂಥ ಹೋರಾಟ ಇದೆ. ಎಲ್ಲರೂ ಕೈ ಜೋಡಿಸಿ ಈ ಅಮಿತ್ ಶಾ ಅವರು ವಜಾಗೊಳಿಸುವವರೆಗೆ ನಾವು ನಿರಂತರ ಹೋರಾಟ ಮಾಡ್ಬೇಕನ್ನುವಂಥ ತೀರ್ಮಾನ ನಾಳೆ ಮತ್ತೆ ಲೀಡರ್ಗಳು ಕೈ ಕೈಗೊಳ್ಳಲಿದ್ದಾರೆ. ಆ ನಿಟ್ಟಿನೊಳಗೆ ನಾಳೆ ಎಲ್ಲರೂ ಬಂದು ಕೈ ಜೋಡಿಸಿ ಈ ಹೋರಾಟವನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ಕೈ ಮುಗಿದು ಎಲ್ಲರಿಗೂ ಕೇಳ್ಕೊಂತೀನಿ ಸರ್. ಜೈ.
ಸುಮಾರು ಒಂದು ನೂರ ಇಪ್ಪತ್ತು ಸಂಘಟನೆಯನ್ನು ಸೇರಿಕೊಂಡು ದಲಿತ ಸಂಘಟನೆ ಆಗಿರ್ಬೋದು, ಪ್ರಗತಿ ಸಂಘಟನೆ, ಪ್ರಗತಿಪರ ಸಂಘಟನೆ ಆಗಿರ್ಬೋದು, ಕಾರ್ಮಿಕರ ಸಂಘಟನೆ ಆಗಿರ್ಬೋದು, ರೈತ ಸಂಘಟನೆ ಆಗಿರ್ಬೋದು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಇಂಥ ಅನೇಕ ಒಟ್ಟಾರೆ ನೂರ ಇಪ್ಪತ್ತು ಸಂಘಟನೆಯನ್ನು ಸೇರಿಕೊಂಡು ನಾಳೆ ಹುಬ್ಬಳ್ಳಿ ಧಾರವಾಡ ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ವಿ. ಈ ಹಿಂದೆ ಎರಡು ದಿವಸ ಹಿಂದೆ ನಾವು ಎಲ್ಲ ಆರ್ಗನೈಸ್ ಕರೆದು ನಾವು ಸಭೆ ಇದೆ I B ಒಳಗೆ ಮಾಡಿದ್ದೀವಿ. ಎಲ್ಲ I B ಒಳಗೆ ಬಂದು ಎಲ್ಲ ಸಭೆ ಒಳಗೆ ಎಲ್ಲರೂ ತೀರ್ಮಾನ ತಗೊಂಡ್ರು. ಏನಂತ ಅಂತೇಳಿ ಹುಬ್ಬಳ್ಳಿ ಧಾರವಾಡದೊಳಗೆ ನಾವು ಸಂಪೂರ್ಣವಾಗಿ ಬಂದ್ ಮಾಡಬೇಕು, ಯಶಸ್ಸುಗೊಳಿಸ್ಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ನಾವೆಲ್ಲ ತೀರ್ಮಾನಕ್ಕೆ ಬಂದಿದ್ವಿ. ಯಾಕಂದ್ರೆ ಮೊನ್ನೆ ತಾನೇ ಅಮಿತ್ ಶಾ ಅವರು ಸಂಸತ್ ಭವನದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರುವಂಥ ಅವರು ಕೂಡ ಒಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಕೀಳುಮಟ್ಟದ ಮಾತನಾಡಿದಾರಲ್ಲೇ, ಇದು ಬಲವಾಗಿ ನಾವು ಎಲ್ಲ ಸಂಘಟನೆಯ ಒಕ್ಕೂಟದಿಂದ ಖಂಡಿಸ್ತೀವಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಬರ್ದಿದ್ದಿಲ್ಲ ಅಂತಂದ್ರೆ ಬಹುಶಃ ನನಗನ್ಸುತ್ತೆ ನರೇಂದ್ರ ಮೋದಿಯವರಾಗಿರ್ಬೋದು ಅಥವಾ ಅಮಿತ್ ಶಾ ಅವರು ಆ ಸ್ಥಾನದಲ್ಲಿ ಕೂಡ ಕೊಂಡಿರ್ತಿದ್ದಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅವರು ಕೂಡ ಪ್ರಮಾಣ ವಚನ ಸ್ವೀಕಾರ ಮಾಡಿ ಯಾರು ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅವತ್ತು ಪ್ರಮಾಣ ವಚನ ತಗೊಂಡಿದ್ದವ್ರು. ಇವತ್ತು ಅವ್ರ ಬಗ್ಗೆ ಈ ರೀತಿಯಾಗಿ ಕೀಳುಮಟ್ಟದಂತ ಮಾತು ಮಾತಾಡ್ತಾರೆ ಅಂತಂದ್ರೆ ಅವ್ರಿಗೆ ಶೋಭೆ ತೊಂಬರೋದಿಲ್ಲ. ಇದು ಉತ್ತರ ಭಾರತ್ನಾಗ ಈಗಾಗಲೇ ಸಾಕಷ್ಟು ಆ ರಾಜ್ಯಗಳಲ್ಲಿ ಹೊತ್ತಿ ಉರಿತಾ ಇದೆ. ಯಾಕಂದ್ರೆ ಆ ಸಂವಿಧಾನದ ಬಗ್ಗೆ ಎಷ್ಟೊಂದು ಕೀಳುಮಟ್ಟದವಾಗಿ ಮಾತನಾಡಿದಾರಪ್ಪ ಅಂತಂದ್ರೆ ಅವ್ರ ಮನಸ್ಸಿನಲ್ಲಿ ಎಷ್ಟು ಕೆಟ್ಟ ಐತಿ ಅನ್ನೋದು ಅದು ಹೊರಗೆ ಬಿಚ್ಚಿಟ್ರು ಅವ್ರು. ಯಾರ ದಲಿತರ ವಿಷಯದಲ್ಲಿ ಆಗಿರ್ಬೋದು, ಅಂಬೇಡ್ಕರ್ ವಿಷಯದಲ್ಲಿ ಆಗಿರ್ಬೋದು, ಸಂವಿಧಾನದ ವಿಷಯದಲ್ಲಿ ಆಗಿರ್ಬೋದು, ಇಂಥ ಅನೇಕ ಪ್ರಜಾಪ್ರಭುತ್ವ ವಿಷಯದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ. ಆಕೋಸ್ಕರ ಇವತ್ತು ಬರೀ ಅವ್ರಿಗೆ ಏನು ಆಗಿತ್ತಪ್ಪ ಅಂತಂದ್ರೆ ಬರೀ ಜಾತಿ, ಧರ್ಮ, ಮಂದಿರ್, ಮಸೀದ್ ಅನ್ಕೊಂತ ಈ ದೇಶದೊಳಗೆ ಪ್ರಗತಿ ಆಗ ಆಗೋದನ್ನು ಬಿಟ್ಟು ಮುಂದೆ ಈ ದೇಶ ಅಭಿವೃದ್ಧಿ ಆಗೋದನ್ನು ಬಿಟ್ಟು ರೈತರು ಎಷ್ಟೊಂದು ಸಾಯ್ತಾ ಇದ್ದಾರೆ. ಈ ದೇಶದೊಳಗೆ ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಸುಮಾರು ನಾಲ್ಕು ಲಕ್ಷ ನಾಲ್ಕು ಲಕ್ಷ ಜನ ರೈತರು ಸತ್ತೋಗಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡು. ಅದರ ಬಗ್ಗೆ ಚಿಂತನೆ ಇಲ್ಲ. ಹಾಗೂ ಕಾರ್ಮಿಕರ ಬಗ್ಗೆ ಎಷ್ಟೊಂದು ಫ್ಯಾಕ್ಟರಿಗಳು ಬಂದಾಗ ಅವು ಬೀದಿ ಪಾಲಾಗಿದ್ದಾರೆ, ರೋಡ್ ಒಳಗೆ ಬಂದು ಇವತ್ತು ಅವ್ರ ಕೈಯಾಗ ಕೆಲಸ ಇಲ್ಲ, ಅದ್ರ ಬಗ್ಗೆ ಚಿಂತೆ ಇಲ್ಲ, ಬೆಲೆ ಏರಿಕೆ ಬಗ್ಗೆ ಚಿಂತೆ ಇಲ್ಲ, ರೈತರ ಬಗ್ಗೆ ಚಿಂತನೆ ಇಲ್ಲ, ಹಾಗೂ ಮಹಿಳೆಯರ ಬಗ್ಗೆ ಚಿಂತೆ. ಇಷ್ಟೊಂದು ರೇಪ್ಗಳು ಆಗ್ತಾ ಇದಾವೆ, ಇಷ್ಟೊಂದು ಅನಾಹುತ ಆಗ್ತಾ ಇದೆ ಈ ದೇಶದೊಳಗೆ, ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಬೆಳೆ ಬೆಳಗ್ಗೆ ಎದ್ದ ಕೂಡಲೇ ಕೆಲವೊಂದು ಗೋಧಿ ಮೀಡಿಯಾದವರು ಅವ್ರ ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇವತ್ತು ಕೇಳ್ತಾ ಇದ್ದೀನಿ, ಅಮಿತ್ ಶಾ ಅವರು ಅವ್ರಿಗೆ ಮೊನ್ನೆ ಪ್ರಶ್ನೆ ಕೆಲವೊಂದು ನಾಯಕರು ಕೇಳಿದಾಗ ಅಥವಾ ಕೆಲವೊಂದು ಗೋಧಿ ಮೀಡಿಯಾದವರು ಕೇಳಿದಾಗ, ಇಲ್ಲ ಆ ಟಿವಿ ಮಾಧ್ಯಮದವರು ತಿರುಚಿ ಬರ್ದಾರ ಅಂತ. ಅರೆ ತಿರುಚಿ ಬರ್ದಿದ್ದಾರೆ, ಆದ್ರೆ ಮತ್ತೆ ಅವ್ರ ಮ್ಯಾಗ ಕೇಸ್ ಆಗ್ಬಾರ್ದು? ಅವ್ರ ಮ್ಯಾಗೂ ಕೇಸ್ ಆಗ್ಬೋದಿತ್ತಲ್ಲ, ಆ ತಿರುಚಿ ಬರ್ದವ್ರ ಮ್ಯಾಗ ಕೇಸ್ ಆಗ್ಬೋದಿತ್ತು, ಅಥವಾ ತಿರುಚಿ ಬರ ತೋರಿಸ್ದವ್ರ ಇದ್ದವ್ರ ಮ್ಯಾಗ ಕೇಸ್ ಆಗ್ಬೋದು. ಅದಕ್ಕೋಸ್ಕರ ನಾಳೆ ಸಕ್ಸಸ್ಫುಲ್ ಬಂದ್ ಆಗ್ತೈತಿ. ನಾಳೆ ಹುಬ್ಬಳ್ಳಿ ನಾಲ್ಕು ದಿಕ್ಕುಗಳಿಂದ ಆ, ನಾವು ಕಿತ್ತೂರು ಚೆನ್ನಮ್ಮ ಹನ್ನೆರಡು ಗಂಟೆಗೆ ಸೇರ್ಕೊಂಡು ಸುಮಾರು ನೂರಕ್ಕಿಂತ ಹೆಚ್ಚು ಅಧಿಕ ಸಂಘಟನೆಗಳು ಸೇರ್ಕೊಂಡು ಅಲ್ಲಿ ಬಹಿರಂಗ ಸಭೆ ಆಗ್ತೈತಿ. ಈ ದೇಶದಲ್ಲಿ ಆಗ್ತಾ ಇರುವ ಅನ್ಯಾಯದ ಬಗ್ಗೆ ಹಾಗೂ ಅಮಿತ್ ಶಾ ಅವರು ಕೂಡಲೇ ಆ ಅವರು ಕ್ಯಾಬಿನೆಟ್ನಿಂದ ನರೇಂದ್ರ ಮೋದಿ ಅವರು ತಕ್ಷಣ ಕೈ ಬಿಡ್ಬೇಕು. ಇಲ್ಲದೆ ಹೋದಲ್ಲಿ ಮುಂಬರುವ ದಿನಗಳೊಳಗೆ ಇನ್ನೂ ಹೆಚ್ಚಿಗೆ ಹೋರಾಟ ಆಗ್ತೈತಿ. ಅಮಿತ್ ಶಾ ಒಂದ್ ವೇಳೆ ರಾಜ್ಯಕ್ಕೆ ಬಂದಂತಂದ್ರೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮೂಲಕ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು ಬಾಬಾಜಾನ್ ಮುಧೋಳ್, ರಾಷ್ಟ್ರೀಯ ಹಿಂದ್ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷ. ನಾಳೆ ಬೆಳಿಗ್ಗೆ ಆರರಿಂದ ಸಂಜೆ ಆರು ಗಂಟೆವರೆಗೆ ಕಾಲ್ ಕಾಲ್ ಬಂದ್ ಕಾಲ್ ಕೊಟ್ಟಿದ್ದೀವಿ. ಅದ್ರಾಗ ಯಶಸ್ವಿ ಆಗ್ತೈತೆ ಅನ್ನೋಕೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.